ಒಂದೆ ಕೀಕೇ ಸ್ಟಾರ್ಟ್ ಆಗ ಬಿಡಬೇಕು ಈಗ ಆಗಲ್ಲ ನಿಮ್ಮ ಕೈ ಲಾಗಲ್ಲ ಎ ಫ್ಯೂ ಮೊಮೆಂಟ್ಸ್ ಲೇಟರ್ 3 ಡೇಸ್ ಲೇಟರ್ ಡೋಮನ್ ಸ್ವಲ್ಪ ಜೊಟ್ಟಾ ಇರೋ ತರ ಇದೆ ಇರೋ ತರ ಇದೆ ಅಲ್ಲ ಚೊಟ್ಟೆ ಗಾಡಿ ಹೆಸರು ತಮ್ಮದೇಲೆ ನೋಡಿ ಗೊತ್ತಾಗಿರುತ್ತೆ ಟಾಪ್ ಸ್ಪೀಡ್ ಚೆಕ್ ಮಾಡೋಣ ಅಂತ ಅನ್ಕೊಂಡೆ ಬಟ್ ಏನ್ ಮಾಡೋದು ಮೀಟರ್ ವರ್ಕ್ ಇಲ್ಲ ಗುರು ರಿವ್ಯೂಸ್ ಮಾಡಿ ಆಲ್ಮೋಸ್ಟ್ ತುಂಬಾ ಗ್ಯಾಪ್ ಆಗೋಯ್ತು ಯಾಕಂದ್ರೆ ನನಗ್ ಪ್ರಾಪರ್ ನಾಲೆಜ್ ಇಳ್ದೆ ಒಂದ್ ಗಾಡಿ ಬಗ್ಗೆ ರಿವ್ಯೂ ಮಾಡೋದು ಯಾಕೋ ಸರಿ ಕಾಣಲಿಲ್ಲ ಒಂದ್ ರಿವ್ಯೂ ವಿಡಿಯೋ ನೋಡ್ತಾ ಇರ್ತಾರೆ ಅಂದ್ರೆ ಏನಾದ್ರೂ ಗೋಸ್ಕರ ನೋಡ್ತಾ ಇರ್ತಾರೆ ఈ గ జనా ముక్చూరు పవర్ లాస్ అన్నో ఫీల్ కొట్ ఎప్ప నేను ఆక్చులి గాడీనా హే హిట్ సెంట్రల్ తోర్స అంత సెంట్రల్ తోర్స అంతా ಯಾವ ಇದು ಇಲ್ಲಿ ಯಾವ್ದಾದ್ರು ತೋಟದೊಳಗಡೆ ಹೋಗಿ ಹಾಕೊಂಡ್ಬಿಟ್ಟ ಯಮಹ ಗಾಡಿಗಳು ತಗೊಂಡು ಇಪ್ಪತ್ತರಿಂದ ಮೂವತ್ತು ವರ್ಷದವರೆಗೂ ಒಂದು ಚೂರು ಸ್ಕ್ರಾಚ್ ಆಗದೆ ನೋಡ್ಕೊಂಡಿರೋ ನೋಡಿದೀನಿ ಗಾಡಿಗಳು ತಗೊಂಡು ಬರೀ ಎರಡರಿಂದ ಮೂರು ವರ್ಷ ಇಟ್ಕೊಂಡು ಮಾರಿರೋ ಅಂತವ್ನು ನೋಡಿದೀನಿ ನೋಡಿ ನನಗ್ ಗೊತ್ತಾಗಿದ್ದು ಒಂದೇನಂದ್ರೆ ನೀವು ನಿಮ್ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿರೋ ಹುಡ್ಗಿ ಬಿಟ್ಟೋದ್ರು ಬಿಟ್ಟು ಹೋಗ್ಬಹುದು ಅವಳಿಗೆ ಸ್ಪೆಂಡ್ ಮಾಡಿರೋ ದುಡ್ಡೆಲ್ಲ ವೇಸ್ಟ್ ಆದ್ರೂ ಆಗ್ಬೋದು ಬಟ್ ನೀವು ಒಂದ್ ಗಾಡಿನ ಇಷ್ಟಪಟ್ಟು ಅದನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ ಅದಕ್ಕೆ ನೀವೇನೇ ದುಡ್ಡು ಖರ್ಚು ಅದು ಯಾವುದೇ ಕಾರಣಕ್ಕೂ ತನ್ನ ಸ್ವಾರ್ಥಕ್ಕೆ ಯೂಸ್ ಮಾಡ್ಕೊಳಲ್ಲ ಲಚ್ ಬಿಟ್ಟರೆ ಸ್ಟಾರ್ಟ್ ಆಗುತ್ತಲ್ವಾ ಆಯ್ತು ಗುರು ಒಂದೇ ಕಿಕ್ಕು ಇವಾಗ ಹಳ್ಳಿ ಜೀವನೇ ಒಂಥರ ಚಂದ ಗುರು ಹಳ್ಳಿ ಜನಗಳಲ್ಲಿ ಒಂದಿಷ್ಟ ಆಗೋದು ಏನು ಅಂತ ಅಂದರೆ ಆಕ್ಚುಲಿ ಹಳ್ಳಿ ಜನದಲ್ಲಿ ಎಲ್ಲಾನೇ ಇಷ್ಟನೇ ನಮಗೆ ಬಟ್ ಹಳ್ಳಿ ಜನದಲ್ಲಿ ಮೇನ್ಲಿ ನನಗೇನು ಇಷ್ಟ ಆಗೋದು ಅಂತ ಅಂದ್ರೆ ಅವರ ಮುಗ್ಧತೆ ಗುರು ಯಾರೇ ಬಂದು ಏನೇ ಕೇಳಿದ್ರು ಖುಷಿ ಖುಷಿಯಾಗಿ ಆನ್ಸರ್ ಮಾಡ್ತಾರೆ ಗೊತ್ತಿದ್ರೆ ಗೊತ್ತು ಅಂತಾರೆ ಇಲ್ಲ ಅಂದ್ರೆ ಇಲ್ಲ ಅಂತಾರೆ ಅದೇ ನಮ್ ಸಿಟಿ ಕಡೆ ಎಲ್ಲ ಹೋಗಿ ಕೇಳಿದ್ರೆ ಮುಖ ಸಿಡಿಸ್ಕೊಂಡು ಹೋಗ್ಬಿಡ್ತಾರೆ ಕೆಲವರು ರೆಸ್ಪಾನ್ಸೇ ಮಾಡಲ್ಲ ಗಾಡಿ ಲಕ್ಕೂ ನೀವು ನೋಡ್ಬೋದು ಯಮಹದವ್ರದು ವೈ ಬಿ ಆರ್ ಅಂತ ಕೀಗೆ ಎಕ್ಸ್ಟ್ರಾ ಪ್ರೊಟೆಕ್ಷನ್ ಬೇರೆ ಕೊಟ್ಟಿದ್ದಾರೆ ಗುರು ಇದೇನಂತ ವೆಲ್ ಮೇಂಟೈನ್ ಏನಲ್ಲ ಟೈಮೇ ಸರಿ ಇಲ್ಲ ಇವತ್ತು ಕೀ ಏನ್ ಮಾಡ್ಕೊಂಡು ತೊಳಿಬೇಕಪ್ಪ ಆಫ್ ರೋಡಿಂಗ್ ಹೇಗೂ ಮಸ್ತಾಗಿದೆ ಚೂರು ಪವರ್ ಲ್ಯಾಗ್ ಅನಿಸಲ್ಲ ನಿಮಗೆ ರೋಡ್ಗಳು ಸವಾಸನೆ ಬೇಡ ಅಂತೇಳಿ ಮಂಡ್ರೋಡಿಗೆ ಬಂದುಬಿಟ್ಟಿದ್ದೀನಿ ಮಾಡಿಫಿಕೇಷನ್ಸ್ ಎಲ್ಲ ಏನು ಮಾಡಿಸಿಲ್ಲ ನಮ್ಮದು ಸ್ಪೋರ್ಟ್ಸ್ ಗಾಡಿಗಳಲ್ಲೆಲ್ಲ ಚೈನ್ಸ್ ಪ್ರಾಕೆಟು ಫುಲ್ ಓಪನ್ ಆಗಿರುತ್ತೆ ಇದರಲ್ಲಿ ನೋಡಿ ಎಷ್ಟು ನೀಟಾಗಿ ಕವರಾಗಿದೆ ಸಾರಿ ಇದರಲ್ಲಿ ಕವರಾಗಿಲ್ಲ ಈ ಗಾಡಿ ಏನೋ ಇಂಜಿನ್ ಕೆಲಸ ಇತ್ತು ಅಂತೇಳಿ ಹಾಗೆ ನಿಲ್ಲಿಸಿದ್ರು ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ನಿಲ್ಲಿಸಿದ್ರು ಏನಾಗಿದೆ ನೋಡೋಣ ಅಂತೇಳಿ ಹೋಗಿ ಸ್ವಲ್ಪ ಪೆಟ್ರೋಲ್ ಹಾಕಿ ಒಂದು ಮೂರು ನಾಲ್ಕು ಕಿಕ್ ಹೊಡೆದು ಸ್ಟಾರ್ಟ್ ಮಾಡಿದ್ವಿ ಸ್ಟಾರ್ಟ್ ಆಯಿತು ದಿನ ಒಂದು ದಿನ ಇಟ್ ಫ್ಲೈಟ್ ಅದು ಹಾರ್ತು ಸೊ ಎತ್ಕೊಂಬಂದು ಹಂಗೆ ಹೊಡೆದಾಡ್ತಾ ಇದೀವಿ ಆಲ್ಮೋಸ್ಟ್ ಇವಾಗ ಎತ್ಕೊಂಬಂದು ಒಂದು ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ಸ್ ಮೇಲೆ ಹೊಡೆದಾಡ್ಬಿಟ್ಟಿದ್ವಿ ಹುಟ್ನಲ್ಲಿ ನಮಗೆಲ್ಲೂ ಏನು ರಿಪೇರ್ ಇದೆ ಅಂತ ಅನಿಸಿಲ್ಲ ಅಂದರೆ ಈ ಥರದ್ದೆಲ್ಲ ಬಿಟ್ಟು ಸೊ ಗಾಡಿ ಲುಕ್ ನೋಡ್ತೀವಿ ಅಂತ ಅಂದರೆ ಸಖತ್ತಾಗಿದೆ ಆಗಿದೆ ಯಮಹದವರು ಅಂದಮೇಲೆ ಚೆನ್ನಾಗೇ ಇರುತ್ತೆ ಬಿಡಿ ಆ್ಯಕ್ಚುಲಿ ಇದ್ರದ್ದು ಚೋಕ್ದು ಕೇಬಲ್ ಕಟ್ಟಾಗಿದೆ ಶಾಕ್ಸು ಎಲ್ಲ ಮಸ್ತಾಗಿ ವರ್ಕ್ ಆಗುತ್ತೆ ಮತ್ತು ಇದ್ರ ಗೇರ್ ಬಂದು ಫೋರ್ ಸ್ಪೀಡ್ ಇರುತ್ತೆ ಸೊ ಇಂಜಿನ್ ಬಗ್ಗೆ ಹೇಳಬೇಕಂದ್ರೆ ಒನ್ ನಾಟ್ ಸಿಕ್ಸ್ ಸಿ ಸಿ ಏರ್ ಕೂಲ್ಡ್ ಇಂಜಿನ್ ಆಗಿರುತ್ತೆ ಈ ಲೋಗೋ ಇದ್ರೇ ಒಂಥರ ಮಜಾ ಇದ್ಯಾ ಟ್ರೈನು ಸೀಟ್ ಹೇಳ್ಬೇಕಂದ್ರೆ ಸೆವೆನ್ ಏಯ್ಟಿ ಎಮ್ ಎಮ್ ಸಿಗುತ್ತೆ ನಾನು ಫೈವ್ ಪಾಯಿಂಟ್ ನೈನ್ ಇದ್ದೀನಿ ಆರಾಮಾಗೆ ಫುಲ್ ಫೀಟ್ ಡೌನ್ ಮಾಡ್ಬೋದು ಇದ್ರ ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಬಂದು ತರ್ಟೀನ್ ಲೀಟರ್ ಫ್ಯೂಯಲ್ ಟ್ಯಾಂಕ್ ಸಿಗುತ್ತೆ ಇದು ಆ್ಯಾವ್ರೇಜು ಇವಾಗ ನಮಗೆ ಇಂಜಿನ್ ಏನೋ ಕೆಲಸ ಇದೆ ಅಂತ ಹೇಳಿದ್ದಾರೆ ಇವಾಗಲೇ ನಮಗೆ ಅಪ್ರಾಕ್ಸಿಮೇಟ್ಲಿ ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಟೂವರೆಗೂ ಬರುತ್ತೆ ಮೈಲೇಜ್ ನಮಗೆ ಒಳ್ಳೆ ಕಂಡೀಷನಲ್ಲಿ ಮೇಂಟೈನ್ ಮಾಡಿರೋ ಗಾಡಿ ಆದರೆ ಆಲ್ಮೋಸ್ಟ್ ಸೆವೆಂಟಿ ಬರುತ್ತೆ ಸೊ ಇದು ನೀವು ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಆಲ್ಮೋಸ್ಟ್ ಒಂಬೈನೂರ ಹತ್ತು ಕಿಲೋಮೀಟ್ರ್ ಹೋಗ್ಬೋದು ಗುರು ಅಂದರೆ ಒಳ್ಳೆ ಕಂಡೀಷನ್ ಇಲ್ಲರೋ ಬೈಕ್ ಆದರೆ ನಮ್ಮದು ಸಿಕ್ಸ್ಟಿ ಕೊಡುತ್ತೆ ಅಂತ ಲೆಕ್ಕ ಹಾಕಿದ್ರು ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಆರಾಮಾಗಿ ಏಳ್ನೂರ ಐವತ್ತು ಕಿಲೋಮೀಟ್ರ್ ಆದರೂ ಹೋಗ್ಬೋದು ಗುರು ಇದ್ರ ಮ್ಯಾಕ್ಸಿಮಮ್ ಟಾರ್ಕ್ ಬಂದು ಏಳರಿಂದ ಎಂಟು ಎನ್ ಎಮ್ ಟಾರ್ಕ್ ಸಿಗುತ್ತೆ ಫ್ರಂಟು ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಸಿಗುತ್ತೆ ಅಡ್ಜಸ್ಟೇಬಲ್ ಹೈಡ್ರಾಲಿಕ್ ಶಾಕ್ ಅಬ್ಸರ್ಬರ್ ಸಿಗುತ್ತೆ ಯಾವ ಬೋಡಿ ಮಗನಿಗೆ ಅರ್ಥವಾಗುತ್ತೆ ಬ್ರೇಕ್ ಟೈಪ್ ಒಂದು ಎರಡು ಕಡೆ ಡ್ರಮ್ ಬ್ರೇಕ್ಸೇ ಸೊ ಈ ಗಾಡಿ ಹೋಗೋ ಸ್ಪೀಡ್ಗೆ ಡ್ರಮ್ ಬ್ರೇಕೇ ಸಾಕು ನಮಗೆ ಸೊ ಇನ್ನು ಮೀಟ್ರ್ ಬಗ್ಗೆ ಹೇಳೋದಾದರೆ ಇದರಲ್ಲಿ ಒಂದು ಮೀಟ್ರ್ ಸಿಗುತ್ತೆ ಒಂದು ಮೀಟ್ರ್ ಸಿಗುತ್ತೆ ಮತ್ತು ಫ್ಯೂಯಲ್ ಫ್ಯೂಯಲ್ ಇಂಡಿಕೇಟ್ರ್ ಸಿಗುತ್ತೆ ಇಲ್ಲಿ ಆ್ಯಕ್ಚುಲಿ ಯಮಹಾದು ಲೋಗೋ ಬರುತ್ತೆ ಮೇಲ್ಗಡೆ ಸ್ಟಿಕ್ಕರ್ ಇರುತ್ತೆ ಲೈಟ್ ಬರುತ್ತೆ ಅದರಲ್ಲಿ ಲೋಗೋ ಕಾಣ್ತಾರೆ ಬಟ್ ಇದರಲ್ಲಿ ಲೋಗೋ ಕಿತ್ತೋಗಿದೆ ಇದು ಇಂಡಿಕೇಟರ್ದು ಇಂಡಿಕೇಷನ್ಸು ನ್ಯೂಟ್ರಲ್ ಇದೆ ಐಬೀಮ್ ಬಿಮ್ ಇದೆ ಅಷ್ಟೇ ಗುರು ಸೊ ಓವರ್ ಆಗಿ ಹೇಳ್ಬೇಕಂದ್ರೆ ಲಾಂಗ್ ಹೋಗ್ತೀವಿ ಅಂದರೆ ಕಂಫರ್ಟ್ ಮಸ್ತು ಮೈಲೇಜು ಮಸ್ತು ಸೊ ತೊಂಬತ್ತರಿಂದ ನೂರು ಆರಾಮಾಗಿ ಹೋಗ್ಬೋದು ಇನ್ನೇನಿರುತ್ತೆ ಗಾಡಿ ಲಾಂಚ್ ಆಗಿದ್ದು ಟೂ ತೌಸಂಡ್ ಫಿಫ್ಟಿನಲ್ಲಿ ವೈ ಬಿ ಆರಲ್ಲೇ ಒನ್ ಟ್ವೆಂಟಿ ಫೈವ್ ಜಿ ಅಂತ ಇನ್ನೊಂದು ಮಾಡಲು ಬಿಟ್ಟಿದ್ರು ಪರ್ಫಾಮೆನ್ಸು ಮೈಲೇಜು ಪಿಕಪ್ಪು ಎಲ್ಲದರಲ್ಲೂ ಅಂದರೆ ನಾನು ಇವಾಗಿನ ಜನ್ರೇಷನ್ ಗಾಡಿಗಳಿಗೆ ಕಂಪೇರ್ ಮಾಡೋಕ್ಕೋಗಲ್ಲ ಯಾಕಂದರೆ ಬಿ ಎಸ್ ತ್ರೀದೇ ಒಂದು ಸಪ್ರೇಟ್ ಬೆಂಕಿ ಸಸ್ಪೆನ್ಷನ್ ಹೆಂಗೆ ವರ್ಕ್ ಆಗುತ್ತೆ ಅಂತ ನೋಡೋಣ ಪರವಾಗಿಲ್ಲ ಫೋಕ್ಸೆಲ್ಲ ಸೈಕಾಗ ವರ್ಕ್ ಆಗುತ್ತೆ ಆ ಸ್ಟ್ಯೂಸಿಂದ ಸುಮ್ಮನೆ ನಿಲ್ಲಿಸಿದ್ರು ಇಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗ್ತಿದೆಯಲ್ಲ ಇವಾಗ ಬರೋ ಸೆನ್ಸರ್ ಗಾಡಿಗಳು ಓಹೋ ಇದನ್ನು ಮನೆ ಒಳಗಡೆ ನಿಲ್ಲಿಸಿಲ್ಲ ಸೇಫಾಗಿ ದಿನ ಬಿಸಿಲಲ್ಲಿ ಒಣಗ್ಕೊಂಡು ಮಳೆಯಲ್ಲಿ ನೆನ್ಕೊಂಡು ಹೋಗೋ ಬರೋ ಹುಡ್ಗೀರ್ನೆಲ್ಲ ನೋಡಿಕೊಂಡು ಆರನ್ ಹೆಂಗಿದೆ ನೋಡೋಣ ನಾನು ಅಲ್ಲ ಹೇಳ್ತೇವ ಕೆಲವೊಬ್ರು ಗಾಡಿಗಳ ಮೇಲೆ ಯಾವ ಥರ ಫೀಲಿಂಗ್ಸ್ ಕಳಿಸ್ಕೊಂಬಿಟ್ಟಿರ್ತಾರೆ ಅಂದರೆ ಅದೆಷ್ಟೇ ಹಳೇದಾದ್ರು ಸ್ಟಾರ್ಟ್ ಆಗದೆ ಇರೋ ಥರ ಆಗಿದ್ರು ಏನೇ ರಿಪೇರ್ ಬಂದ್ರು ಮೂಲೆಯಲ್ಲಿ ನಿಲ್ಸೋ ರೇಂಜಿಗೆ ಆದ್ರೂ ಅದನ್ನ ಮಾರೋಕ್ಕೆ ಇಷ್ಟಪಡಲ್ಲ ಅವರು ಯಾಕಂದರೆ ಅದು ತುಂಬ ಕಾಸ್ಟ್ಲಿ ಅಂತ ಅಲ್ಲ ಆ ಥರ ಗಾಡಿ ಬೇರೆ ಸಿಕ್ಕೋದಿಲ್ಲ ಅನ್ನೋ ಥರನು ಅಲ್ಲ ಅದೊಂಥರ ಹಂಗೆ ಕೇಳಿವಾಗ ಮತ್ತೆ ಕೇಳು ಮಾಡ್ತಾ ಎಲ್ಲದರಲ್ಲೂ ಒಂದೇ ಕಿಕ್ಕಿಗೆ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತೀನಿ ಮೂರ್ ಮೂರು ಕಿಕ್ಕಾಗ್ಬಿಡುತ್ತೆ ばばば。